Unified Payment Interface U P I ಇದು ಎರಡು ಸಾವಿರದ ಹದಿನಾರರಲ್ಲಿ ಭಾರತವೇ ಅಭಿವೃದ್ಧಿಪಡಿಸಿದ ಡಿಜಿಟಲ್ ಹಣ ಪಾವತಿ ವಿಧಾನ. ಪ್ರಾರಂಭದಲ್ಲಿ ಕೆಲವರು ಇದರ ಬಗ್ಗೆ ಅಪಸ್ವರ ಎತ್ತಿದ್ದು ನಿಜ. ಆದರೆ ಯು ಪಿ ಐ ಎಷ್ಟರ ಮಟ್ಟಿಗೆ ಜನಪ್ರಿಯವಾಯಿತು ಅಂದರೆ, ಇಂದು Bharat ಡಿಜಿಟಲ್ ಪೇಮೆಂಟ್ ವಿಷಯದಲ್ಲಿ ಅಮೆರಿಕ, ಚೀನಾದಂತಹ ದೇಶಗಳನ್ನೂ ಹಿಂದಿಕ್ಕಿ ಮೊದಲನೇ ಸ್ಥಾನ ಪಡೆದಿದೆ. ಭಾರತದಲ್ಲಿ ಆಗುವಷ್ಟು ಡಿಜಿಟಲ್ ಪಾವತಿ ಬೇರೆ ಯಾವ ದೇಶದಲ್ಲೂ ಆಗ್ತಾ ಇಲ್ಲ. ಈಗ ಇತರ ದೇಶದವರು ಸಹ ನಮ್ಮ ಯು ಪಿ ಐ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲು ಮುಂದೆ ಬಂದಿವೆ. ಯಾವುದೋ ಚಿಕ್ಕ ಪುಟ್ಟ ದೇಶದವರಲ್ಲ, ತಂತ್ರಜ್ಞಾನ ಕ್ಷೇತ್ರದ ದಿಗ್ಗಜ ಎಂದು ಹೆಸರು ಪಡೆದ ಜಪಾನ್ ಇದೀಗ ಭಾರತೀಯ ಪೇಮೆಂಟ್ ಸಿಸ್ಟಮ್ ಅಳವಡಿಸಿಕೊಳ್ಳಲು ತಯಾರಿ ನಡೆಸಿದೆ. ಭಾರತೀಯರಾದ ನಾವು ಅಕ್ಷರಶಃ ಎದೆ ಉಬ್ಬಿಸಬೇಕಾದ ವಿಷಯ ಇದು. ಹೌದು, ನನ್ನ Bharat ಬದಲಾಗುತ್ತಿದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.